davanagere ನಗರದ ಹಳೆ ವಾಣಿ ಹೋಂಡಾ ಶೋರೂಮ್ ಪಕ್ಕದಲ್ಲಿ ಕಳೆದ ಎರಡು ತಿಂಗಳಿಂದ ಹಾಕಿರುವ ಎಕ್ಸಿಬಿಷನ್ನಿಂದ ಮಳೆಯಾಗುತ್ತಿಲ್ಲ. ಕೂಡಲೇ ಎಕ್ಸಿಬಿಷನ್ ತೆರವುಗೊಳಿಸಬೇಕೆಂದು ಕೋಡಿಹಳ್ಳಿ ಚಂದ್ರಶೇಖರ್ ಬಣದ ರೈತರು ಎಕ್ಸಿಬಿಷನ್ ಮುಂಭಾಗ ಪ್ರತಿಭಟನೆ ನಡೆಸಿದರು. ಎಕ್ಸಿಬಿಷನ್ ಪ್ರಾರಂಭ ಆದಾಗಲಿಂದ davanagere ಜಿಲ್ಲೆಯಲ್ಲಿ ಮಳೆಯಾಗುತ್ತಿಲ್ಲ. ಅಕ್ಕಪಕ್ಕದ ಜಿಲ್ಲೆಗಳಲ್ಲಿ ಉತ್ತಮ ಮಳೆಯಾಗುತ್ತಿದೆ, ಆದರೆ davanagere ಜಿಲ್ಲೆಯಲ್ಲಿ ಮಾತ್ರ ಮಳೆಯಾಗುತ್ತಿಲ್ಲ. ಇದಕ್ಕೆ ಕಾರಣ ಎಕ್ಸಿಬಿಷನ್ ಹಾಕಿರುವುದು ಎಂದು ಕಿಡಿಕಾರಿದರು. ಪ್ರತಿ ವರ್ಷವೂ ಎಕ್ಸಿಬಿಷನ್ ಹಾಕಿದಾಗ ಮಳೆ ಬರುವುದಿಲ್ಲ. ಎಕ್ಸಿಬಿಷನ್ ತೆಗೆದ ಎರಡೇ ದಿನದಲ್ಲಿ ಉತ್ತಮ ಮಳೆಯಾಗುತ್ತದೆ. ಎಕ್ಸಿಬಿಷನ್ ಹಾಕುವವರು ವಾಮಾಚಾರ ಮಾಡಿಕೊಂಡು ಬರ್ತಾರೆ, ಹಾಗಾಗಿ ಪ್ರತಿ ವರ್ಷ ಮಳೆಯಾಗುತ್ತಿಲ್ಲ ಎಂದು ರೈತರು ಆರೋಪಿಸಿದರು.
ಸುಮಾರು ವರ್ಷಗಳಿಂದ ಎಕ್ಸಿಬಿಷನ್ ಮತ್ತು ಸರ್ಕಸ್ ಹಾಕಿದ ಕೂಡಲೇ ನಮಗೆ ಏನಾಗುತ್ತೆ, ರಾಜ್ಯಾದ್ಯಂತ ಮಳೆ ಅಭಾವ ಆಗ್ತಿತ್ತು. ಗುಡುಗುಲು, ಸಿಡಿಲು, ಮಿಂಚು, ಗಾಳಿ ಎಲ್ಲ ಬಂದು ರೈತರಿಗೆ ಮಳೆಯನ್ನು ಸೂಚನೆ ಕೊಟ್ಟು ಮಾಯ ಆಗ್ತಿತ್ತು. ಈ ಒಂದು ಸುಮಾರು ವರ್ಷಗಳಿಂದ ಏನೈತೆ, ಎಕ್ಸಿಬಿಷನ್ ಹಾಕಿಕೊಟ್ಲು ಮಳೆ ಬರಲ್ಲ ಅಂತ ಎಲ್ಲ ಸ ಜನರಿಗೂ ಒಂದು ನಂಬಿಕೆ ಇರೋದ್ರಿಂದ ಆ ನಂಬಿಕೆಗೆ ಎರಡನೇ ತಾರೀಕು ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಕೊಟ್ವಿ. ಇವತ್ತಿಗೆ ಹತ್ತು ದಿನ ಆಯ್ತು, ಯಾವುದೇ ರೀತಿ ಪ್ರತಿ ಇದು ಉತ್ತರ ಸಿಕ್ಕಲಿಲ್ಲ. ಅದಕ್ಕೆ ಇವತ್ತು ನಾವು ಪ್ರದರ್ಶನ ಇವತ್ತು ರದ್ದು ಮಾಡಿ ಇವತ್ತು ತೆರವುಗೊಳಿಸ್ಬೇಕು ಅಂತ ನಮ್ಮ ರೈತರ ಸಂಘ ಸಂಘಟನೆಯಿಂದ ಇವತ್ತು ಹೋರಾಟಕ್ಕೆ ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತು ಪ್ರತಿ ವರ್ಷ ಏನು ಮಾಡ್ತಾರೆ, ಮಾನ್ಸೂನು ಸ್ಟಾರ್ಟ್ ಆಗೋದ ತನಕನೂ ಇರುತ್ತೆ. ಇವು ಮೇ ಎಂಡಿಗೆ ಅವರು ಕ್ಲೋಸ್ ಮಾಡ್ಕೊಂತೈತೆ. ನಮಗೆ ಏಪ್ರಿಲು ಹದಿಮೂರರಿಂದ ಮಾನ್ಸೂನ್ ಸ್ಟಾರ್ಟ್ ಆಗೋದ್ರಿಂದ ನಮಗೇನಾಗುತ್ತೆ, ಈಗ ಮೇನ್ ಇದೆ ಮೊದಲೇ ಮನೆಗಳು ನಮಗೆ ಹೊಲ ಬೆಳೆ ಹೊಲಗಳನ್ನೆಲ್ಲ ಹಸ್ತಾನ ಮಾಡ್ಕೊಳಕ್ಕೆ ಹೊಡ್ಕೊಳಕ್ಕೆ ನಮಗಿದು ಮೊದಲನೇ ಮಳೆ. ಮುಂದೆ ಲೇಟಾಗಿ ಬಂದರೆ ನಮಗೇನಾಗುತ್ತೆ, ಬಿತ್ತನೆಗೆ ಲೇಟ್ ಆಗಿರೋದ್ರಿಂದ ಇಳುವರಿಗಳು ಹೊಡೆತ ಕೊಡುತ್ತೆ, ಬಿತ್ತಣಿಕೆಗೆ ಹೊಡೆತ ಕೊಡೋದ್ರಿಂದ ಇವತ್ತೊಂದು ನಂಬಿಕೆ ಮೇಲೆ ನಾವು ಇವತ್ತೊಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇದು ಒಂದು ಎರಡು ವರ್ಷ ಕೆಳಗೆ ಏನೋ ಒಂದು ಮಾಟ ಮಂತ್ರ ಮಾಡಿಸಿ ಮಳೆನ ಹಿಡಿತಾರ ಅನ್ನೋದೊಂದು ಇದಾಗಿ ತೆರವುಗೊಳಿಸಿದ್ರು. ಅವಾಗ ಒಂದು ಇದನ್ನು ಮಾಡಿದ್ರು, ಜಿಲ್ಲಾಡಳಿತ ಬಂದು ಒಂದು ಪರಿಶೀಲನೆ ಮಾಡಿದ್ರೆ ಸಿಕ್ಕಿತ್ತು ಅನ್ನೋದು ಎಲ್ಲರಿಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಆ ಒಂದು ವಿಚಾರಕ್ಕೆ ಗೊತ್ತಿರೋದ್ರಿಂದ ಇದೊಂದು ಎಲ್ಲರಿಗೂ ಅಬ್ ನಂಬಿಕೆ, ಎಕ್ಸಿಬಿಷನ್ ಇರೋದ್ರಿಂದ ಮಳೆ ಬರ್ತಾ ಇಲ್ಲ ಅನ್ನೋ ಒಂದು ನಂಬಿಕೆ ಮೇಲೆ ನಾವೊಂದು ಹೋರಾಟವನ್ನು ಇಟ್ಕೊಂಡಿದ್ದೀವಿ.